ಹೋಗ್ರಿ ಅಂತೇಳಿ ಕಸ.
ತೊಳ್ಕೊಂಬಂದೇವಿ, ಈಗ ತೊಳ್ಕೊಂಬಂದಲ್ಲಿ ಇಡಾಕ್ ಹೊಂಟೇವಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಒಳಗೆ ಏನಪ್ಪಾ ಅಂದ್ರ, ಈಗ ನಿಮ್ಗೆಲ್ಲ ಗೊತ್ತಿರೋಂಗ ಕಾಮಣ್ಣ ಹಬ್ಬ ಸ್ಟಾರ್ಟ್ ಆಗೈತಿ. ಈಗ ನಾವು ನರೇಂದ್ರ ಹೊಂಟೇವಿ. ನರೇಂದ್ರಿಂದ ಮುಂದೆ ಮುಳುಮುತ್ಲ ಐತಿ. ಮುಳುಮುತ್ಲೊಳಗ ಕಾಮಣ್ಣ ಕುಣ್ಸಿರ್ತಾರ. ಈ ಕಾಮಣ್ಣ ನೋಡಾಕ ಎಲ್ಲಾ ಕಡೆಯಿಂದ ಜನ ಬರ್ತಾರ. ಮತ್ತ ಇಲ್ಲಿ ಬೇಡ್ಕೊಂಡಿದ್ದನು ಖರೆ ಆಗ್ತದಂತ. ಅದಕ್ಕೋಸ್ಕರ ನಾವು ಅಲ್ಲಿ ನೋಡಾಕ್ ಹೊಂಟೇವಿ. ಮತ್ತ ಅದ್ರ ಜೊತೆ ನಿಮಗೂ ತೋರಿಸ್ತೀವಿ. ಬರ್ರಿ, ಈ ವಿಡಿಯೋ ಕಂಟಿನ್ಯೂ ಇರ್ರಿ. ಈಗ ಇಲ್ಲಿಂದ ಡೈರೆಕ್ಟ್ ನಿಮಗ ಮುಳುಮುತ್ತಲೊಳಗನ ಸಿಗ್ತೇವೆ ನಾವು. ಮುಳುಮುತ್ತಲೊಳಗಿರುವ ಕಾಮಣ್ಣನ ಚೆಂಡ ಹಳ್ಳಿಗೇರಿಂದ ತೊಗೊಂಬಂದಿದ್ದೈತಿ. ಆಮೇಲೆ ಹಳ್ಳಿಗೇರಿ ಒಳಗುನು ಹೋಗಿ ನಿಮಗೆ ಅಲ್ಲಿದ್ದನು ಕಾಮಣ್ಣ ತೋರ್ಸಕ್ ಟ್ರೈ ಮಾಡ್ತೇವಿ. ಬರ್ರಿ, ಈ ವಿಡಿಯೋ ಕಂಟಿನ್ಯೂ ಇರ್ರಿ. ಈಗ ನಾನ, ನಮ್ಮ ಬ್ರದರ, ಮತ್ತೊಬ್ಬ ನಮ್ಮ ಫ್ರೆಂಡ್ ಮುಳುಮುತ್ತಲೊಳಗೆ ವೇಟ್ ಮಾಡತ್ತಾರ. ಈಗ ಅಲ್ಲಿ ಹೋದ್ಮ್ಯಾಗ ನಾನು ನಿಮ್ಗೆ ಸಿಗ್ತೇನೆ. ಅಲ್ಲಿ ಮಟ್ಟ ಬಾಯ್.
ನಾವೀಗ ಮುಳುಮುತ್ತಲೊಳಗೆ ಅದೇವಿ. ಶ್ರೀ ಕಾಮದೇವರ ದರ್ಶನ ಮಾಡಕ್ಕೆ ಬಂದೇವಿ. ಅದ್ರ ಜೊತೆ ಇಲ್ಲಿದೊಂದು ಸ್ಟೋರಿ ನಿಮಗೆ ಹೇಳಕ್ಕೆ ನಾನು ಟ್ರೈ ಮಾಡ್ತೀನಿ. ಹಳೆ ಕಾಲದೊಳಗೆ ಬುಡ್ಡಪ್ಪ ಕನ್ವಿ ಅಂತೇಳಿ ಒಂದು ಫ್ಯಾಮಿಲಿ ಇತ್ತು. ಈ ಬುಡ್ಡಪ್ಪ ಅವರ ಪ್ರತಿದಿನವೂ ಅಣ್ಣಿಗೇರಿಗೆ ಹೋಗ್ತಿದ್ರು. ಯಾಕಂದ್ರೆ ಅವರು ಕುಸ್ತಿ ಪೈಲ್ವಾನ್ ಆಗಿದ್ರು. ಅಲ್ಲಿ ಹೋಗಿ ಕುಸ್ತಿ ಆಡ್ಕ್ಯಾಸ ಮನೆಗೆ ಬರ್ತಿದ್ರು. ಹಿಂಗೆ ಇರುವಾಗ ಒಂದಿನ ಅವ್ರ ಅತ್ತಿಗೆ ಕುಡಿಯಾಕ ನೀರು ಕೇಳ್ತಾರೆ ಅವ್ರು. ಅವ್ರ ಅತ್ತಿಗೆ ಸಿಟ್ಟೊಳಗೆ ಏನು ದೊಡ್ಡ ಕೆಲಸ ಮಾಡಿ ಬಂದು ಅಂತ ಕೇಸ ನೀರು ಕೇಳಾತಿ ಅಂತ ಕೇಸ ಬೈತಾರೆ. ಅವಾಗ ಬುಡ್ಡಪ್ಪ ಕನ್ವಿ ಅವ್ರಿಗೆ ಭಾಳ ಬೇಜಾರಾಗ್ತೈತಿ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ಸುಮ್ಮನೆ ಎದ್ದು ಮತ್ತು ಅಣ್ಣಿಗೇರಿ ಕಡೆನೇ ಹೋಗ್ತಾ ಇರ್ತಾರೆ. ಅವಾಗ ಅಣ್ಣಿಗೇರಿ ರಾಜ ಅಲ್ಲಿ ಕಾಮಣ್ಣನ ಮೂರ್ತಿ ಒಂದು ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಅದನ್ನು ಬುಡ್ಡಪ್ಪ ಅವ್ರು ನೋಡ್ತಾರೆ. ಅವಾಗ ಅವ್ರ ಅತ್ತಿಗೆ ಬೈದಿರೋದು ನೆನಪಾಗ್ತೈತಿ. ಅವ್ರೇನು ಮಾಡ್ತಾರಪ್ಪ ಅಂದ್ರೆ ಕಾಮಣ್ಣನ ಚೆಂಡನ್ನು ತೊಗೊಂಡು ಅಲ್ಲಿಂದ ಓಡ್ತಾರೆ. ಅಲ್ಲಿರುವ ಜನಗಳೆಲ್ಲ ಅವ್ರಿಗೆ ಬೆನ್ನತ್ತಾರೆ. ಅವ್ರು ಓಡ್ತಾ ಓಡ್ತಾ ಮುಳುಮುತ್ತಲ ಅಕ್ಷಿಗೆ ಬರ್ತಾರೆ. ಅಕ್ಷಿಗೆ ಬಂದು ಕಾಮಣ್ಣನ ಚೆಂಡು ಒಗೆದು ಅಲ್ಲಿ ಬರ್ತಾ ಇರುವ ಜನರಿಗೆಲ್ಲ ನೋಡಿ ಅವರು ಅಲ್ಲಿ ಆತ್ಮಹತ್ಯೆ ಮಾಡ್ಕೋತಾರೆ. ಆವಾಗಿಂದ ಪ್ರತಿ ವರ್ಷವೂ ಕಾಮದೇವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಬಡಗೇರ ಮನೆಯಿಂದ ಬಹಳ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ತೊಗೊಂಡು ಬಂದು ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ. ಆಮೇಲೆ 3 ದಿನ ಸಾರ್ವಜನಿಕರ ಕಾಮದೇವನ ದರ್ಶನ ಪಡಿಬೋದು. ಅಲ್ಲಿರೋ ಗ್ರಾಮದ ಜನರ 3 ದಿನ ಅವ್ರ ಕೈಯಾಗ ಆಯುಧ ಹಿಡ್ಕೊಂಡು ಅಲ್ಲೇ ಅಡ್ಡಾಡ್ತಿರ್ತಾರೆ. ಯಾಕಪ್ಪ ಅಂದ್ರೆ ಅವ್ರದ್ದೊಂದು ನಂಬಿಕೆ ಏನಪ್ಪ ಅಂದ್ರೆ ಅಣ್ಣಿಗೇರವ್ರ ಬಂದು ಕಾಮಣ್ಣನ ಚೆಂಡು ಒಯ್ಬೋದು ಅಂತೇಳಿ ಅವ್ರು ತಿಳ್ಕೊಂಡು ಕಾಮಣ್ಣಗೆ ರಕ್ಷಣೆ ಕೊಡ್ತಾರೆ. ಅದಾದ್ಮ್ಯಾಗ ಏನಪ್ಪ ಅಂದ್ರೆ ಕಾಮಣ್ಣಗೆ 3 ದಿನ ಆದಮೇಲೆ ಕಾಮಣ್ಣಗೆ ಸುಡ್ತಾರೆ. ಬಟ್ ಕಾಮಣ್ಣಗೆ ಸುಡೋಕ್ಕಿಂತ ಮೊದಲು ಅಲ್ಲೊಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಏನಪ್ಪ ಅಂದ್ರೆ ಹಳ್ಳಿಗೆರೆಯವ್ರು ಯಾರಾದರೂ ಇದ್ರೆ ಅಲ್ಲಿಂದ ಹೋಗ್ರಿ ಅಂತೇಳಿ ಕೆಸ. ಯಾಕಪ್ಪ ಅಂದ್ರೆ ಹಳ್ಳಿಗೆರೆಯವ್ರ ಆ ಗ್ರಾಮದೊಳಗಿದ್ರೆ ಕಾಮಣ್ಣನ ಚೆಂಡ ಕೆಳಗೆ ನೆಲಕ್ಕೆ ಬೀಳಂಗಿಲ್ಲ ಅಂತ. ಅದಕ್ಕೋಸ್ಕರ ಅವರ ಮೊದಲ ಅನೌನ್ಸ್ಮೆಂಟ್ ಮಾಡ್ತಾರೆ.
ಕಾಮದೇವ ಕುಸನ್.
ಅಲ್ಲೊಬ್ಬ. ಸೊ ಈಗ ಮುಳಮುತ್ತಲ ಕಾಮಣ್ಣನ ದರ್ಶನ ಮಾಡ್ಕೊಂಡಿವಿ. ಸೊ ಇಲ್ಲಿ ಅನ್ನ ಪ್ರಸಾದ ಐತಿ, ಅನ್ನ ಪ್ರಸಾದ ತಗೋಕೊಂಡಿವಿ. ಈಗ ನಮ್ಮ ಫ್ರೆಂಡ್ಸ್ ಮತ್ತ ನಮ್ಮ ಬ್ರದರ್ ಮುಂದ್ ಹೊಂಟಾರ. ಈಗ ಸ್ವಲ್ಪ ಅನ್ನ ಪ್ರಸಾದ ತಗೊಂಡ ಹಿಂಗ ಇಲ್ಲ ನವಲಗುಂದ ಹೋಗ್ಬೇಕಂತ ವಿಚಾರ ಮಾಡೀವಿ. ನೋಡೋಣ ಏನೇನ್ ಆಗ್ತದೆ ಅಂತ. ಈಗ ಪ್ರಸಾದ ತಗೋಕಿಲ್ಲ. ಎರಡು ಪ್ಲೇಟ್ ತಗೊಂಡು ಎರಡ. ಹಾ, ಸರಿ ಸರಿ, ಬರ್ರಿ ಬರ್ರಿ ಬರ್ರಿ. ಕಾಮಣ್ಣನ ಪ್ರಸಾದ ತಗೊಂಡ್ ಬಾ. ಹೊಡೆ ಹೊಡೆ ಶಂಕರ. ಆಮೇಲೆ ಸೊ ನಮ್ ಬ್ರದರ್ ತಗೊಂಬರತ್ತ ನೋಡ್ರಿ ಇಲ್ಲಿ. ಬಾಪ. ಬೇಡ ಮಜ್ಜಿಗೆ, ನೀವ್ ಒಬ್ನ ಕುಡಿಯೋದ್ ನೋಡ್ ಮಜ್ಜಿಗೆ, ನಂಗರ ಬೇಡಪ್ಪ, ನಂಗೆ ಹೀಟ್ ಆಗೈತ್ ಮೊದ್ಲ. ಪ್ರಸಾದದ ಪ್ಲೇಟ್ ತೊಳ್ಕೊಂಬಂದೇವಿ. ಈಗ ತೊಳ್ಕೊಂಬಂದಲ್ಲಿ ಇಡಾಕ್ ಹೊಂಟೇವ್ ನೋಡ್ರಿ. ಚಲೋ ಐತಿ ಈಗ ಬಂದಿದ್ದಕ್ಕ ಅನ್ನ ಪ್ರಸಾದ ಸಿಕ್ತ. ನೈಟ್ ಬರ್ಬೇಕಂತ ಮಾಡಿದ್ವಿ, ಬಟ್ ಜನನೂ ಜಾಸ್ತಿ ಇರ್ತಿದ್ರ, ಅನ್ನ ಪ್ರಸಾದನು ತಗೋಕಾಗ್ತಿರ್ಕಿಲ್ಲ. ಈಗ ಏನೋ ಒಂದು ಕೃಪೆ, ಅನ್ನ ಪ್ರಸಾದ ಸಿಕ್ತ. ಸೊ ಈಗ ಮುಳಮುತ್ತಲ ಕಾಮಣ್ಣಂದ ಅನ್ನ ಪ್ರಸಾದನು ತಗೊಂಡಿವಿ, ಹಂಗ ದರ್ಶನಾನು ಆಯ್ತ. ಈಗ ನಾವ್ ಇಲ್ಲಿಂದ ನವಲಗುಂದ ಹೊಂಟಿವಿ. ಯಾಕಂದ್ರ ಹೋದ ವರ್ಷನು ನವಲಗುಂದ ಹೋಗಿದ್ದೆ, ಅಲ್ಲೂ ರಾಮಲಿಂಗ ಕಾಮಣ್ಣ ಅದಾನ, ಅಲ್ಲೂ ಸಿಕ್ಕಾಪಟ್ಟೆ ಜನ ಇರ್ತಾರ.
ಹೋದ ವರ್ಷ ಭಾಳ ತ್ರಾಸ ಆಗಿತ್ತ, ಯಾಕಂದ್ರ ಮಾರ್ನಿಂಗ್ 10 ಗಂಟೆ ಹೋಗಿದ್ದೆ, ಅಲ್ಲೆಲ್ಲ ದರ್ಶನ ಮಾಡ್ಕೊಂಡ್ ಮನೆ ಹೋಗಾಕನ 8 ಗಂಟೆ ಆಗಿತ್ತ. ಸೊ ಈಗ 1:30 ಆಗಿದೆ ಟೈಮಿಂಗ್. ನೋಡೋಣ, ಈಗೂ ಜನ ಭಾಳ ಇರ್ತಾರೋ ಏನ್ ಕಡಿಮೆ ಆಗಿರ್ತಾರೋ ಅಂತ ಕೆಲಸ. ಸೊ ಅಲ್ಲೇ ರಾಮಲಿಂಗ ಕಾಮಣ್ಣನ ದರ್ಶನ ಮಾಡ್ಕೊಂಡ ಅಣ್ಣಿಗೇರಿಗೆ ಹೋಗ್ಬೇಕಂತ ಮಾಡೀವಿ. ಸೊ ಈಗ ಮುಳಮುತ್ತಲ ಕಾಮಣ್ಣಂದ ಚಂಡ ಅಲ್ಲಿಂದನ ತಗೊಂಬಂದಿದ್ದೈತಿ. ಅಲ್ಲೂ ಕೂಡ ಅವರು ಜಾತ್ರೆ ಮಾಡ್ತಾರ ಕಾಮಣ್ಣಂದ, ಬಟ್ ಅಲ್ಲೆಲ್ಲ ತಲೆ ಇರಂಗಿಲ್ಲ, ಗಡಿಗೆ ಹಾಕಿರ್ತಾರಂತ. ಅದು ವಿಡಿಯೋ ನಿಮ್ಗೆ ತೋರ್ಸಕ್ ಟ್ರೈ ಮಾಡ್ತೀನಿ. ಟೈಮ್ ಇದ್ರೆ ನಾವು ಹೋಗ್ತೇವಿ, ಇಲ್ಲಾಂದ್ರ ಭಾಳ ಟೈಮ್ ಆಗಿದ್ರೆ ಏನ್ ಮಾಡಕ್ ಆಗಂಗಿಲ್ಲ. ಆದಷ್ಟು ತೋರ್ಸಕ್ ಟ್ರೈ ಮಾಡ್ತೀನಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ.